ಲವ್ ಕಹಾನಿಯೇ ವಿಚಿತ್ರವಾಗಿದೆ. ಮಹಿಳೆಯನ್ನ ಬರ್ಬರವಾಗಿ ಕೊಲೆ ಮಾಡಲಾಗಿತ್ತಲ್ಲ, ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ವಿಚಾರಗಳು ಬೆಳಕಿಗೆ ಬಂದಿದೆ. ಮೃತ ಆಶಾ ಸಂಶುದ್ದೀನ್ ಲವ್ ಕಹಾನಿ ತುಂಬಾ ವಿಚಿತ್ರವಾಗಿದೆ. ಗಂಡನನ್ನ ಕಳ್ಕೊಂಡು ಮಕ್ಕಳಿಬ್ಬರ ಜೊತೆಗೆ ಆಶಾ ಇದ್ಲು. ಕಂಪನಿಯಲ್ಲಿ ಕೆಲಸ ಮಾಡುವಾಗ ಆಶಾಗೆ ಈ ಸಂಶುದ್ದೀನ್ ಪರಿಚಯ ಆಗುತ್ತೆ. ಮದುವೆಯಾಗಿ ಮಕ್ಕಳಿದ್ರೂ ಕೂಡ ಲಿವಿಂಗ್ನಲ್ಲಿದ್ದ ಸಂಶುದ್ದೀನ್ ಆಶಾ ಜೊತೆಗೆ ಲಿವಿಂಗ್ ರಿಲೇಶನ್ಶಿಪ್ ಅನ್ನ ಈತ ಹೊಂದಿದ್ದ. ಇಬ್ರು ಕೂಡ ಜೊತೆಯಲ್ಲೇ ಇದ್ರು. ಪತ್ನಿ ಮಕ್ಕಳನ್ನ ಅಸ್ಸಾಂನಲ್ಲಿ ಬಿಟ್ಟು ಸಂಶುದ್ದೀನ್ ಇಲ್ಲಿ ವಾಸ ಮಾಡ್ತಾ ಇದ್ದ, ಕಂಪನಿಯಲ್ಲಿ ಕೆಲಸ ಮಾಡ್ಕೊಂಡು. ಹುಳಿಮಾವಿನಲ್ಲಿ ಮನೆ ಮಾಡ್ಕೊಂಡಿದ್ದ ಸಂಶುದ್ದೀನ್. ನಂತರದಲ್ಲಿ ಇವರಿಬ್ಬರ ನಡುವೆ ಏನ್ ವಿಚಾರಕ್ಕೆ ಜಗಳ ಆಯಿತು, ಆ ಜಗಳ ತಾರಕಕ್ಕೆ ಹೋಗಿ ಕೊಲೆಯಲ್ಲಿ ಅಂತ್ಯ ಕಾಣುತ್ತೆ. ಇವರಿಬ್ಬರ ನಡುವೆ ಸಂಬಂಧ ಇದೆಯಲ್ಲ, ಇದು ಸರಿ ಇರಲಿಲ್ಲ ಅನ್ನೋದು ಗೊತ್ತಾಗಿದೆ. ಆಗಾಗ ಜಗಳ ಆಗ್ತಾ ಇತ್ತಂತೆ ಆಶಾ ಮತ್ತು ಸಂಶುದ್ದೀನ್ ನಡುವೆ. ಜಗಳ ಅತಿರೇಕಕ್ಕೆ ಹೋದಾಗ ಆಶಾ ಕತ್ತು ಹಿಸುಕಿ ಸಂಶುದ್ದೀನ್ ಕೊಲೆ ಮಾಡಿದ್ದಾನೆ. ಆಶಾ ಮೃತದೇಹವನ್ನ ಬೈಕ್ನಲ್ಲಿ ಇಟ್ಕೊಂಡು ಆರೋಪಿ ಬಂದಿದ್ದ. ಬಳಿಕ ಆಕೆಯ ಮೃತದೇಹವನ್ನ ಕಸದ ಲಾರಿಯಲ್ಲಿ ಎಸೆದು ಈತ ಎಸ್ಕೇಪ್ ಆಗಿದ್ದ. ಸಿಸಿಟಿವಿ ಫುಟೇಜ್ ಅನ್ನ ಪರಿಶೀಲಿಸ್ತಾರೆ. ಆ ದೃಶ್ಯಗಳನ್ನ ಬೆನ್ನತ್ತಿದಂತಹ ಸಿಕೆ ಅಚ್ಚುಕಟ್ಟು ಠಾಣೆ ಪೊಲೀಸರು ಸಂಶುದ್ದೀನನ್ನ ಬಂಧಿಸಿದ್ದಾರೆ. ಸಂಶುದ್ದೀನ್ ಮತ್ತು ಆಶಾ ಇಬ್ಬರಿಗೂ ಕೂಡ ಪರಿಚಯ ಆಗುತ್ತೆ. ಪರಿಚಯ, ಸ್ನೇಹ, ಅದಾದ್ಮೇಲೆ ಪ್ರೀತಿ. ನಂತರದಲ್ಲಿ ಇಬ್ರು ಕೂಡ ಒಟ್ಟಿಗೆ ವಾಸಿಸ್ತಾ ಇರ್ತಾರೆ. ಈತನಿಗೆ ಮದುವೆ ಆಗಿರುತ್ತೆ, ಅಸ್ಸಾಂನಲ್ಲಿ ಈತನ ಕುಟುಂಬ ವಾಸವಾಗಿರುತ್ತೆ. ಈತ ಕಂಪ್ನಿಯಲ್ಲಿ ಕೆಲಸ ಮಾಡ್ಕೊಂಡು ಬೆಂಗಳೂರಿನಲ್ಲಿರ್ತಾನೆ. ಆದ್ರೆ ಏನಾಯ್ತು ಏನೋ ಗೊತ್ತಿಲ್ಲ, ಇಬ್ಬರ ನಡುವೆ ಅಂಡರ್ಸ್ಟ್ಯಾಂಡಿಂಗ್ ಇರಲಿಲ್ಲ, ಪದೇ ಪದೇ ಜಗಳ ಆಗ್ತಾ ಇತ್ತು. ಈಕೆಗೂ ಕೂಡ ಮದುವೆ ಆಗಿತ್ತು, ಆದ್ರೆ ಗಂಡ ಇರಲಿಲ್ಲ, ಇಬ್ರು ಮಕ್ಕಳಿದ್ರು. ಜೀವನಕ್ಕೆ ಆಸರೆ ಆಗ್ತಾನೆ ಅಂತ ಅಂದ್ಕೊಂಡು ಈಕೆ ಸಂಶುದ್ದೀನ್ ಹಿಂದೆ ಬಿದ್ದಿದ್ದಾಳೆ. ಆದ್ರೆ ಇಬ್ಬರ ನಡುವೆ ಎಲ್ಲವೂ ಕೂಡ ಸರಿ ಹೋಗದೆ ಕೊನೆಗೆ ಕೊಲೆಯಲ್ಲಿ ಅಂತ್ಯ ಕಂಡಿದೆ.